Hi friends, welcome to Ramya vlogs in Kannada. ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಚಾನಲ್ ಮೇಲೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನಿಲ್ಲಿ ಒಂದು ಅತಿ ಸುಲಭವಾಗಿ ಫಾಸ್ಟಾಗಿ ಮಾಡೋವಂಥ ಒಂದು ಟಿಫನ್ನ ಹೇಳ್ಕೊಡ್ತೀನಿ. ಸೊ ಇದು ಇದಕ್ಕೆ ನಮಗೆ ಈರುಳ್ಳಿ ಬೇಕು, ಟೊಮೊಟೊ ಬೇಕು, ಕಾಯಿ ಬೇಕು ಅನ್ನೋ ಅನ್ನೋ ಥರ ಯಾವುದೇ ಥರದ ಕಂಡೀಷನ್ಸ್ ಇಲ್ಲ. ಫಾಸ್ಟಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿಯಾಗಿರುತ್ತೆ ಅಂತೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿನ್ಬೋದು, ದೊಡ್ಡವರು ತುಂಬಾ ಇಷ್ಟಪಟ್ಟು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ನನಗೆ ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದಂಥದ್ದು. ಅಪ್ಪ ತುಂಬಾ ಫಾಸ್ಟಾಗಿ ಬೇಗ ನಮಗೆ ಈ ರೆಸಿಪಿನ ಮಾಡಿಕೊಡು, ನಾವು ಸಹ ಅಷ್ಟೇ ಇಷ್ಟಪಟ್ಟು ಖುಷಿಯಿಂದ ತಿಂತಿದ್ದು. ನಾನೀಗ ನಿಮಗೆ ಅದು ರೆಸಿಪಿನ ತೋರಿಸ್ತೀನಿ. ನಾನಿಲ್ಲಿ ಆ ತಿಂಡಿಗೆ ಹಾಕಕ್ಕೆ ಮಾಡ್ಕೊಂಡಿರೋಂಥ ಪೌಡರು ಇದನ್ನೂ ಸಹ ತೋರಿಸ್ತೀನಿ. ಫಸ್ಟು ಎರಡು ಲೋಟ ಅಕ್ಕಿನ ನೀಟಾಗಿ ವಾಶ್ ಮಾಡಿ, ನಾಲ್ಕು ಲೋಟ ನೀರು, ಒಂದು ಎರಡು ಚಮಚ ಎಣ್ಣೆ, ಅದೇ ಥರ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಎರಡು ವಿಷಲ್ನ ತೊಗೊತೀನಿ. ಎಣ್ಣೆ ಹಾಕೋದ್ರಿಂದ ಅನ್ನ ಅತಿ ಸ್ಮೂತಾಗಿ ಉದುದ್ರಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಆ ಗೊಜ್ಜು ಮಾಡೋಕ್ಕೆ ಗಜನಿಂಬೆ ಗಾತ್ರದ ಹುಣಸೆಹಣ್ಣು ನೀಟಾಗಿ ಅದನ್ನು ತೊಳೆದು ಇದರಲ್ಲಿ ಸ್ವಲ್ಪ ಧೂಳು ಅಥವಾ ಏನಾದರೂ ಅಂಟ್ಕೊಂಡಿರುತ್ತೆ ಅನ್ನೋ ಉದ್ದೇಶಕ್ಕೆ ತೊಳ್ಕೊಂಡು ಇಲ್ಲೊಂದು ಬೇರೆ ಬೌಲಿಗೆ ಚೇಂಜ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಬಿಸಿನೀರನ್ನ ಸೇರಿಸ್ಕೊಳ್ತೀನಿ. ಬೇಗ ನೆನ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಬಿಸಿನೀರನ್ನ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಆ ಪೌಡರ್ ಮಾಡ್ಕೊಳ್ಳೋಕ್ಕೆ ಒಂದು ನಾಲ್ಕರಿಂದ ಐದು ಚಮಚ ಮೆಂತ್ಯವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಸಣ್ಣ ಉರಿಯಲ್ಲಿ ಕೆಂಬಣ್ಣ ಬರೋವರೆಗೂ ಹುರ್ಕೊಬೇಕು. ನೆಕ್ಸ್ಟ್ ಅದಕ್ಕೆ ನಾನು ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿನ ಸೇರಿಸ್ಕೊಂಡು, ನೆಕ್ಸ್ಟ್ ಇದ್ರ ಹಿಂದ್ಗಡೆನೆ ನಾನು ಲವಂಗನೂ ಸಹ ಸೇರಿಸ್ಕೊಂಡು ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೊತೀನಿ. ಜಸ್ಟ್ ನಮಗೆ ಕೈ ಮುಟ್ಟಿದ್ರೆ ಬೆಚ್ಚಗಾಗಬೇಕು ಅನ್ನೋವಷ್ಟು. ಇದನ್ನು ನಾನೀಗ ತಣ್ಣಗಾದ ಮೇಲೆ ಪೌಡರ್ ಮಾಡ್ಕೊತೀನಿ. ಇದಕ್ಕೆ ಬೇಕಾದ್ರೆ ನೀವು ಅರಿಶಿನ ಕೊನೆಯೂ ಸಹ ಸೇರಿಸ್ಕೊಬೋದು. ನಾನೀಗ ಪೌಡರ್ ಮಾಡಿಸ್ಕೊಂಬಂದಿದ್ದೀನಿ. ಆ ಪೌಡರ್ಗೆ ನಾನಿಲ್ಲಿ ನಾನು ಮನೆಯಲ್ಲೇ ರೆಡಿ ಮಾಡಿಸಿರೋಂಥ ಅರಿಶಿನ ಪುಡಿ ಅದನ್ನು ನಾನಿಲ್ಲಿ ಒಂದೆರಡು ಸೌಟಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಅಳತೆಗೆ ಎಷ್ಟು ಬೇಕು ನೀವು ಅಷ್ಟು ಅರಿಶಿನ ಪುಡಿನ ಸೇರಿಸ್ಕೊಬೋದು. ನಾನು ಒಂದು ಎರಡು ಸೌಟಿನ ಅಷ್ಟು ಸೇರಿಸ್ಕೊಂಡು ಈ ಪೌಡರ್ನ ರೆಡಿ ಮಾಡಿಕೊಂಡು ಇಟ್ಕೊತೀನಿ. ಈ ಪೌಡರ್ನ ನಾವು ಎಲ್ಲ ತಿಂಡಿಗೂ ಸಹ ಹಾಕ್ಕೊಬೋದು, ತುಪ್ಪಕ್ಕೂ ಸಹ ಬಳಸ್ಕೊಬೋದು. ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಒಂದು ಎರಡರಿಂದ ನಾಲ್ಕು ಚಮಚದಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಅದರ ಜೊತೆಗೆ ಸಾಸಿವೆ ಸಿಡಿದಾದ್ಮೇಲೆ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ಕಡಲೆ ಬೀಜನ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಬೋದು. ನಾನಿಲ್ಲಿ ಯಾವುದೇ ಥರ ಮೆಜರ್ಮೆಂಟ್ನ ತಿಳಿಸ್ತಿಲ್ಲ, ಯಾಕೆಂದರೆ ಒಬ್ಬೊಬ್ಬರಿಗೆ ಕಡಲೆ ಬೀಜ ಜಾಸ್ತಿ ಇರಬೇಕು, ಒಬ್ಬರಿಗೆ ಕಡಲೆ ಬೀಜ ಕಮ್ಮಿ ಇರಬೇಕು. ಹಂಗಾಗಿ ನಾನು ಯಾವುದೇ ಥರದ ಮೆಜರ್ಮೆಂಟ್ ಹೇಳಿಲ್ಲ. ಕಡಲೆ ಬೀಜ ಸ್ವಲ್ಪ ರೋಸ್ಟ್ ಆದ ತಕ್ಷಣ ಇಲ್ಲಿ ಕಡಲೆಬೇಳೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆದಮೇಲೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿನೂ ಇಲ್ಲಿ ಹೆಚ್ಕೊಂಡು ಸೇರಿಸ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಹಸಿ ಕರಿಬೇವಿನ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಂಡು ಈ ಎಲ್ಲವನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಹಸಿ ಫ್ಲೇವರ್ ಹೋಗೋ ತನಕ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾನು ಹುಣಸೆಹಣ್ಣು ನೆನೆಸಿಕ್ಕಿದ್ನಲ್ಲ, ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೆನೆಸಿಕ್ಕಿರೋಂಥ ಹುಣಸೆಹಣ್ಣನ್ನ ನೀಟಾಗಿ ಕಿವುಚಿ ಸೋಸ್ಕೊಂಡಿದ್ದೀನಿ. ಆ ಹುಣಸೆಹಣ್ಣು ರಸನೂ ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಸ್ವಲ್ಪ ಚೆನ್ನಾಗಿ ಕುದಿ ಬಂದ ತಕ್ಷಣ ಅದಕ್ಕೆ ನಾನು ಇಲ್ಲಿ ನಾವು ಮಾಡಿದಂಥ ಎಷ್ಟು ಬೇಕಷ್ಟು ನಾವು ರೆಡಿ ಮಾಡ್ಕೊಂಡಿರೋಂಥ ಪುಡಿನ ಇಲ್ಲಿ ಸೇರಿಸ್ಕೊಳ್ಳಿ. ತುಪ್ಪದ ಪುಡಿ ಅಂತ ಹೇಳ್ತೀನಿ ನಾನಿಲ್ಲಿ. ನೆಕ್ಸ್ಟು ಚೆನ್ನಾಗಿ ಕುದ್ದಾದಮೇಲೆ ಆ ನೀರಿನ ಅಂಶ ಎಲ್ಲ ಹಿಂಗೆ ಹೋಗಬೇಕು. ಹುಣಸೆಹಣ್ಣಿನ ರಸದ ಜೊತೆಗೆ ನೀರಿನ ಅಂಶ ಇತ್ತಲ್ಲ, ಅದೆಲ್ಲ ಹಿಂಗೆ ಹೋದ ತಕ್ಷಣ ನಾವು ಮಾಡಿರೋಂಥ ಗೊಜ್ಜು ರೆಡಿಯಾಗುತ್ತೆ. ಇದನ್ನು ನಾವು ಎರಡರಿಂದ ಮೂರು ದಿವಸ ಸ್ಟೋರೇಜ್ ಮಾಡ್ಕೊಂಡು ಸಹ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನ ಸಹ ಇಲ್ಲಿ ವಿಷಲ್ ಆರಿದ್ಮೇಲೆ ಅನ್ನನೂ ತುಂಬ ಉದುದ್ರಾಗಿ ಚೆನ್ನಾಗಿ ಬಂದಿತ್ತು. ನಾನೀಗ ಗೊಜ್ಜಿನ ಜೊತೆ ಅದನ್ನ ನೀಟಾಗಿ ಕಲಿಸ್ಕೊತೀನಿ. ನೀಟಾಗಿ ಕಲಿಸ್ಕೊಂಡು ನಾನಿಲ್ಲೀಗ ಸರ್ವ್ ಮಾಡ್ಕೊತಾ ಇದ್ದೀನಿ.
Happy birthday to you. Happy birthday, my dear. Happy birthday to you.
ಈಗ ಹುಣಸೆಹಣ್ಣಿನ ಚಿತ್ರಾನ್ನ ತುಂಬಾ ಟೇಸ್ಟಿಯಾಗಿ ತುಂಬಾ ಈಸಿಯಾಗಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ ನೋಡ್ತಾ ಹೇಳಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನನ್ನ ಮಗನಿಗೂ ಸಹ ತುಂಬಾ ಇಷ್ಟ ಆಯಿತು. ನೀವು ಸಹ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂದಿತ್ತು ಅಂತ. Thank you friends, thanks for watching. Thank you.